ಮೊನ್ನೆ ಬಿಜಾಪುರ ನಗರದಲ್ಲಿ ದಲಿತರೇ ದಲಿತರನ್ನು ಹಿಂಸೆ ಮಾಡಿರ್ತಕ್ಕಂಥ ಘಟನೆ ಭಾಳ ಕೆಟ್ಟದಾದ ಘಟನೆ ಇದನ್ನು ಸಂಪೂರ್ಣವಾಗಿ ನಾನು ಖಂಡಿಸಬೇಕಾಗ್ತದೆ ಯಾಕಂತಂದರೆ ಕೆಲಸಕ್ಕೆ ಅವರಲ್ಲಿ ಬಂದರು ಜಾತ್ರೆ ಅದ ಅಂಥೇಳಿ ಸಂಘ ಸಿದ್ದೇಶ್ವರ ಜಾತ್ರೆಗೆ ಹೋಗಿ ವಾಪಸ್ ಬಂದ ಮೇಲೆ ಈ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಘಟನೆಯನ್ನು ಸಂಪೂರ್ಣವಾಗಿ ನಾನು ಖಂಡಿಸ್ತೀನಿ ಯಾರೇ ಮಾಡಲಿ ಅದು ಯಾರು ಮಾಡಿದ್ರು ಇಂಥ ಘಟನೆಗಳನ್ನು ಇವು ಬಹಳ ತಪ್ಪು ಅಂಥೇಳಿ ನನ್ನ ಅಭಿಪ್ರಾಯ ನಿನ್ನೆ ಮಕ್ಕಳಾಪುರದಲ್ಲೂ ಕೂಡ ಮಕ್ಕಳಾಪುರದಲ್ಲಿನೂ ನಾನು ಕೇಳಿದ್ದೀನಿ ಮಕನಾಪುರದಿಂದ ಫೋನ್ ಮಾಡಿದ್ರು ನಾನು ಕೂಡ ಅಸಿಸ್ಟೆಂಟ್ ಕಮಿಷನರಿಗೆ ಫೋನ್ ಮಾಡಿ ಹೇಳಿದ್ದೀನಿ ಯಾಕಂತಂದರೆ ನಿಜವಾಗಿ ಅವ್ರದ್ದೇನು ತಪ್ಪು ಅಂದರೆ ನಮ್ಮ ಜನರದು ನಿಜವಾದ ಎಲ್ಲಿ ಅಂದ್ರೆ ತೋರಿಸ್ಬೇಕು ಸುಮ್ಮನೆ ಈಗ ಎಲ್ಲರಿಗೂ ಕಡೆ ನೀರಾವರಿ ಆಗ್ಯಾವ ನೀರಾವರಿ ಹೊಲದಾಗ ನಾವು ಹೈತೀನಿ ಅಂದರೆ ಹೆಂಗೆ ಹಾಯಿಸ್ಕೊಡ್ತಾರೆ ಗೌಡ್ರು ಸಾವಕರ ಹಾಯಿಸ್ತಾರ ಮ್ಯಾಪ್ನಲ್ಲಿ ಹಾದಿ ಜಮೀನಿಗೆ ಯಾವ್ದು ಯಾವುದೇ ಜಮೀನಿಗೆ ಒಂದು ಮ್ಯಾಪ್ ಇರ್ತದಿಲ್ಲ ಜಮೀನಿಗೆ ಮ್ಯಾಪ್ ಇರ್ತದಿಲ್ಲೋ ಹಾದಿ ಇರ್ತದಿಲ್ಲ ಅದನ್ನು ತೋರಿಸ್ರಪ್ಪ ಅಂದರೆ ತೋರಿಸ್ಲಿಕ್ಕೆ ತಯಾರಿಲ್ಲ ತೋರಿಸಿದ್ರೆ ನಾವು ಹೆಂಗೆ ಬಂದ್ ಮಾಡ್ತಾನೆ ಗೌಡ್ರಿರಲಿ ಸರ್ಕಾರಲಿ ನಾವು ನೋಡ್ಕೋತೇವಪ್ಪ ಅದೇನು ಇಲ್ದೇನೆ ಹೋಗಿ ನಾನು ನೀರಾವರಿ ಹೊಲದಾಗ ಹಾಯ್ತೀನಿ ಅಂದ್ರೆ ಅದು ತಪ್ಪದು ತಾರೀಕಾ ಅಡ್ಡ ತೋರಿಸ್ಬೇಕಪ್ಪ ಇವ್ರೇನು ಇವ್ರೇನು ಹೆಮ್ಮಿಕ ಆಯ್ತಾರ ನಮ್ಮವರು ಅವರು ಮತ್ತೆ ಯಾರು ಹೊಲದಾಗ ಐದು ಹೋಗ್ತೀನಿ ಅಂತಂದ್ರೆ ಹೆಂಗೆ ಹಾಯ್ಲಾಕ್ ಕೊಡ್ತಾರ ಹೌದಿಲ್ಲ ನಾನು ಅದನ್ನೇ ಹೇಳಿದ ಅವ್ರಿಗೆ ನೋಡ್ರೋ ನೀವು ನೋಡ್ರಿ ಅಥವಾ ಕೇಳ್ರಿ ಎಲ್ಲಿ ಹಾದ್ಯದ ಆ ಸರ್ವೆ ನಂಬರ್ಗೆ ಹೋಗ್ಲಿಕ್ಕ ನಂಗೆ ತಂದು ತೋರಿಸ್ರಿ ನನಗೆ ನಾನು ಸರಿ ಮಾಡಿ ಕೊಡ್ತೀನಿ ಅಂತ ಹೇಳಿನಪ್ಪ ಮತ್ತೆ ತಂದು ತೋರಿಸ್ಲಿಕ್ಕೆ ಯಾರೂ ತಯಾರಿಲ್ಲ ಬೆಳಗಾವಿ ಸಮಾವೇಶ ಏನು ಸಮಾವೇಶ ಏನ್ ಮಾಡುದು ಸಮಾವೇಶ ಅಲ್ಲಿ ಗಾಂಧಿ ಸಮಾವೇಶ ಮಾಡ್ತಾರ ಆ ಗಾಂಧಿ ಅಲ್ಲದು ಮಹಾತ್ಮ ಗಾಂಧಿದು ಈ ಗಾಂಧಿಗಳ ಮೆರವಣಿಗೆ ನೀವೇ ಹೇಳ್ತಿರಲ್ಲ ಅಲ್ಲಿ ಟಿವಿನಾಗ ಹೇಳಿಲ್ಲ ನೀನ್ ಏನ್ ಹೇಳ್ತಿದ್ರಿ ಬಾಯಿ ಬಾ ಬಿಡ್ಕೊಂಡು ಹೇಳಿದ್ರಲ್ಲಪ್ಪ ಕಾಂಗ್ರೆಸ್ನಲ್ಲಿ ಸರಿ ಇಲ್ಲ ಅನ್ನೋದು ಹೇಳಲಿಲ್ಲ ನಿನ್ನ ಟಿವಿನಲ್ಲಿ ಇವರು ಮಾಡಿದ ಕೃತಿಗಳನ್ನು ಹೇಳಿಲ್ಲ ನನ್ನ ಬಾಯಲ್ಲಿ ಹೇಳಬೇಕಾ ನೋಡ್ರಿ ಬಿ ಜೆ ಪಿನಲ್ಲೂ ಸರಿಯಾಗಿ ನಡೆದಿಲ್ಲ ಅಂತ ಜನ ಹೇಳ್ತಾರ ಕಾಂಗ್ರೆಸ್ನಲ್ಲಿ ಸರಿಯಾಗಿ ನಡೆದಿಲ್ಲ ಅಂತ ನಾ ಹೇಳ್ತೀನಪ್ಪ ಯಾವುದೂ ಸರಿ ಇಲ್ಲ ನೋಡ್ರಿ ಒಂದೇ ಮಾತು ಹೇಳ್ತೀನಿ ನಾನು ನಾಚಿಗೇಡುಗಳು ದೇಶ ತುಂಬ ದಲಿತರು ಮೆರವಣಿಗೆ ಮಾಡಿದ್ರು ಬಿ ಜೆ ಪಿ ವಿರುದ್ಧ ಪ್ರೊಟೆಸ್ಟ್ ಮಾಡಿದ್ರು ಆದರೆ ನಾ ಕೇಳ್ತೀನಿ ಒಂದು ಪ್ರಶ್ನೆ ಮೊನ್ನೆ ಕೇರಳದಲ್ಲಿ ಯಾರವರು ನಾಮಿನೇಷನ್ ಕೊಡ್ಲಿಕ್ಕೆ ಹೋಗಿದ್ರಲ್ಲ ಯಾರು ಹೋಗಿದ್ರು ಕೇರಳದಲ್ಲಿ ಯಾರು ಹೋಗಿದ್ರು ಗಾಂಧಿ ಮನೆತನದವರು ಕೇರಳದಲ್ಲಿ ನಾಮಿನೇಷನ್ ಕೊಡ್ಲಿಕ್ಕೆ ಹೋದರು ಎಷ್ಟು ಮಂದಿ ಹೋಗಬೇಕು ನಾಮಿನೇಷನ್ ಕೊಡ್ಲಿಕ್ಕೆ ಐದು ಮಂದಿಗೆ ಪರ್ಮಿಷನ್ ಅದಪ್ಪ ಇಬ್ಬರು ಮಕ್ಕಳು ತಾನು ಅವ್ರ ತಾಯಿ ಮತ್ತು ಅಣ್ಣ ಐದು ಮಂದಿ ಒಳಗೆ ಹೋದರು ಯಾವುದೇ ಪಕ್ಷದವರು ಒಬ್ಬ ಒಬ್ಬ ಅಧ್ಯಕ್ಷನ ಅಧ್ಯಕ್ಷನ ಹೊರಗಿಟ್ಟು ಪಾರ್ಲಿಮೆಂಟು ಟಿಕೆಟ್ ಪಾರ್ಲಿಮೆಂಟ್ ನಾಮಿನೇಷನ್ ಕೊಡ್ಲಕ್ಕೆ ಹೋಗ್ತಾರೆ ಅಂದರೆ ಇವ್ರು ಇವರ ಇದು ಮತ್ತೆ ಹೇಳ್ತಾರೆ ನಮಗೆ ಅನ್ಯಾಯ ಆಗ್ಯದ ಅದು ಆಗ್ಯದ ನಮ್ಮ ದಲಿತ ಹೇಳ್ತಾರೆ ಒಬ್ಬ ಪಾರ್ಟಿ ಅಧ್ಯಕ್ಷ ಆಲ್ ಇಂಡಿಯಾ ಪಾರ್ಟಿ ಕಾಂಗ್ರೆಸ್ ಅಧ್ಯಕ್ಷ ಕಿಟಕಿನಲ್ಲಿ ಹಣಿಕೆ ಹಾಕಿ ಹಾಕಿ ಏನು ಮಾಡ್ಲಕತ್ತಾರ ಅಂತ ಹೇಳ್ತಾನೆ ಇದು ಆಚೆ ಗಿಡಿ ಅಲ್ಲ ಕಾಂಗ್ರೆಸ್ಸ್ದು ಇದು ಬರೀ ಒಂದು ನಿಮಗೆ ಇದು ಹೇಳ್ತೀನಿ ಏನು ಇನ್ಸಿಡೆಂಟು ಹಿಂದೆ ಸಾಕಷ್ಟು ಇಂಥ ದಲಿತರಿಗೆ ಅವಮಾನ ಮಾಡಿರ್ತಕ್ಕಂಥ ಇನ್ಸಿಡೆಂಟ್ಗಳು ಸಾಕಷ್ಟು ಅದಾವ ಬಾಬಾ ಸಾಹೇಬ್ರ ಅಂಬೇಡ್ಕರ್ಗೆ ಅವರು ಈ ಖರ್ಗೆರಂಥವ್ರಿಗೆ ಮಾಡೋದು ಪಾ ಪಕ್ಷದ ಅಧ್ಯಕ್ಷರಿಗೆ ಇದೇನು ಸಣ್ಣದೇನಲ್ಲ ನಿಜವಾಗಿ ನನಗಂತೂ ಭಾಳ ನೋವಾಗಿದೆ್ಯದ ಈ ವಿಷಯದಲ್ಲಿ ಕಾಂಗ್ರೆಸ್ ದಲಿತರಿಗೆ ಏನು ನೋವು ಆಗ್ಯದೋ ಬಿಟ್ಟದೋ ನನಗೆ ಗೊತ್ತಿಲ್ಲ ನನಗಂತೂ ಭಾಳ ನೋ ನೋವಾಗ್ಯದ ಖರ್ಗೆ ಬಗ್ಗೆ ನನಗೆ ಭಯಂಕರ ಗೌರವ ಅದ ನಮ್ಮ ಸಮಾಜದ ಅತ್ಯಂತ ಹಿರಿಯ ಒಬ್ಬ ರಾಜಕಾರಣಿ ಅನ್ನೋದು ನನಗೆ ಕೂಡ ಗೌರವ ಅದ ಆದರೆ ನಾನು ಖರ್ಗೆ ಸಾಹೇಬ್ರಿಗೆ ವಿನಂತಿ ಮಾಡ್ಕೋತೀನಿ ಸಾಕಿನ್ನ ಇಷ್ಟು ಅವಮಾನ ಇವಂಥವರೆಲ್ಲ ನಿಮ್ಮ ಪಕ್ಷದಲ್ಲಿ ಮಾಡ್ಯಾರಲ್ಲ ಇನ್ನು ಇನ್ನಿನ್ ರಾಜಕಾರಣ ಸಾಕು ವಯಸ್ಸಾಗ್ಯದ ಮಾರ್ಯ ನಿನ್ನ ಕೈ ಮುಗಿತೀನಿ ಮನೆಯಾಗಿರ್ರಿ ಅಂತ ಹೇಳಿ ನಾ ನಾನು ಖರ್ಗೆ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊತೀನಿ ಬಿ ಜೆ ಪಿ ರಾಜ್ಯ ನೋಡ್ರಿ ಅದಕ್ಕೆ ನಾನು ಒಬ್ಬ ಕಾರ್ಯಕರ್ತ ನನ್ನ ಕೆಲಸ ನಾ ಮಾಡ್ತೀನಿ ಅಷ್ಟೇ ನಮ್ಮ ಪಕ್ಷದವರು ಅದನ್ನ ನೋಡ್ಬೇಕು ನಮ್ಮ ಪಕ್ಷದ ಹಿರಿಯರ ಕೆಲಸ ಅದು ನಾ ಏನು ಹೇಳೋದು ಅದ್ರ ಬಗ್ಗೆ ನೋಡ್ರಿ ನಾನು ಅದ್ರ ಬಗ್ಗೆ ಏನು ಹೇಳೋದಿಲ್ಲ ತગેದ ಅದರ ಅದಕ್ಕೆ ಬಹಳ ಗುಂಬದ ಅದನ್ನ ಹೇಳಬೇಕಾತದ ಈಗ ನಾ ಹೇಳುದಿಲ್ಲ ನಾನು ಹೇಳೋದಿಲ್ಲ ನಮ್ಮ ಪಕ್ಷದವರು ಅದನ್ನ ಏನು ಮಾಡ್ತಾರಾ ಮಾಡ್ತಾರಾ ಮಂದಿ ಹೇಳೋದಲ್ಲಪ್ಪ ರಾಜಕಾರಣಿ ಒಬ್ಬ್ರು ಕೇಸ್ ತಗೋಬಡ್ರು ಒತ್ತಡ ಹೆಇದ್ರು ಅಂತ ನೋಡಿಪ್ಪ ಅದು ನನಗೇನು ಏನು ಗೊತ್ತಿಲ್ಲ ಯಾರು ಹೇಳಾರೋ ನಿಮಗೆ ಯಾರು ಕೇಳಿರೋ ಅವ್ರ ಹತ್ರ ಹೇಳ್ರಿ ಅವು ಒಂದೇ ಹೇಳೋದೇ ಹೇಳೋದೇ ಆಗಿದ್ರೆ ಮಹಾ ತಪ್ಪ ಕಾಂಗ್ರೆಸ್ನವನೇ ಆಗಲಿ ಬಿ ಜೆ ಪಿಯವನಾಗಲಿ ಯಾವ ಯಾವ ಪಕ್ಷದವ್ನಾಗಿ ಇಂಥವು ಇಂತಹ ಘಟನೆಗಳಲ್ಲಿ ಕೇಸ್ ತಗೋಬೇಡ ಅಂತ ಯಾವ್ಯಾರು ಹೇಳ್ತಿದ್ರೆ ಅದು ಮಹಾ ತಪ್ಪ ಅಂತ ಹೇಳಿ ನಾನು ಹೇಳಿ ಸಚಿವರಾಗಿ ಕೆಲಸ ಮಾಡಿದ್ರಿ ಇಡೀ ರಾಜ್ಯದ ಗೃಹ ಇಲಾಖೆ ಎಲ್ಲ ಕಡೆ ದರೋಡೆ ಆಗ್ತಾ ಗೃಹ ಇಲಾಖೆ ಅಲ್ರಿ ನೀವು ನಿಮಗೆ ಸರ್ಕಾರ ಅದಾನ ಇದು ಹಾ ಸುಬ್ಬ ಸುಮ್ಮನೆ ಒಬ್ಬ ದಲಿತ ಅಲ್ಲಿ ಮತ್ತೆ ನಿನಗೆ ನಾವು ಏನು ಹೋಮ್ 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 ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೇವೆ ಅಂತ ಹೇಳಿ ಸುಮ್ಮ ಕುಂದಿರ್ಸ್ಯಾರ ಅಷ್ಟೇ ಆದ್ರೆ ಯಾವುದೂ ಸರಿ ಇಲ್ಲ ಕಾಂಗ್ರೆಸ್ನಲ್ಲಿ ಇವತ್ತು ನೋಡಿರಿ ಅದಿ ಅಧಿಕಾರ ಏನಾರ ಇಲ್ಲಿ ಸುಡುಗಾಡೆ ಜನ ರಕ್ಷಣೆ ಇರೋ ಮಾಡ್ಬೇಕಲ್ಲ ಬ್ಯಾಂಕ್ ಲೂಟಿ ಮಾಡ್ಲಾಕತ್ತರು ಜನರು ಲೂಟಿ ಮಾಡ್ಲಾಕತ್ತರು ಮನೆಗೆ ಬಿಜಾಪುರದಾಗ ನೋಡಲಿಲ್ಲ ಎಂಥ ಕಳತನ ಮಾಡ್ಲಾಕತ್ತರು ಏನದು ಯಾವ ಯಾವುದೇ ರೀತಿಯ ಇಲಾಖೆ ಅನ್ನೋದು ಇದೆಯಾ ಇದು ಸಂಪೂರ್ಣ ಇಲ್ಲಿ ಹದಗೆಟ್ಟು ಇದು ನಮ್ಮ ರಾಜಕಾರಣದಲ್ಲಿ ದಯವಿಟ್ಟು ನಡೆಯುತ್ತೆ ನೋಡ್ರಿ ನಾನು ಯಾರು ಯಾರ ಪರವಾಗಿಲ್ಲ ನಾಂದೇ ಒಂದತ್ ಹೇಳಿಲ್ಲ ನಾನು ನಾನು ಒಬ್ಬನೇ ಯಾರ ಪರವಾಗಿ ನ್ಯಾಯ ಇಲ್ಲ ಯಾರ ಪರವಾಗಿ ನಾವ್ ಅಕ್ಕಲತ್ತ ಹಾಕುದಿಲ್ಲ ಹೈ ಹೈಕಮಾಂಡ್ ನಿರ್ಣಯ ಕೊನೆಯ ನಿರ್ಣಯ ನಾನು ಒಬ್ಬನೇ ನಡ್ರಿ ಸಾಕಿಲ್ಲ